ಮತದಾನ. ಮತದಾನ ಎಲ್ಲರಿಗೂ ತಿಳಿದಂತೆ ಇದು ಪ್ರಜಾ ಸಮೂಹಕ್ಕೆ, ಒಕ್ಕೂಟಕ್ಕೆ ಸಂವಿಧಾನ ನಮಗೆ ಕೊಟ್ಟಿರುವ ಹಕ್ಕು. ಅಷ್ಟೇ ಅಲ್ಲ, ಅದು ನಮ್ಮ ಕರ್ತವ್ಯ ಕೂಡ. ಒಂದು ಉತ್ತಮ ಸಮಾಜವನ್ನು ನಿರ್ಮಿಸಲು ಪ್ರತಿಯೊಬ್ಬ ಪ್ರಜೆಗೂ ಪ್ರಜಾಪ್ರಭುತ್ವ ನೀಡಿರುವ ಅವಕಾಶವಿದು. ಎಲ್ಲರಿಗೂ ಸವಿನಮನಗಳು. ನಾನು ನಿಮ್ಮ Sarika. ಸಂವಿಧಾನ ನೀಡಿರುವ ನಮ್ಮ ಹಕ್ಕನ್ನು ಈ ರಾಜಕಾರಣಿಗಳು ನೀಡುವ ಅದು ಯಾವುದೋ ಆಮಿಷದಿಂದ 2-3 ದಿನಕ್ಕೆ ಹಣ ಖುಷಿ ಸಿಗುತ್ತೆ ಅಂತ ಇಡೀ ಬದುಕನ್ನೇ ಬಲಿ ಕೊಡೋದು ಬೇಡ. ಆದಾಗ್ಯೂ ಹಣ ಹಂಚಿಕೆ ಆದರೂ vote ಹಾಕುವಾಗ ಮಾತ್ರ ಶಿಕ್ಷಣ, ಆರೋಗ್ಯ, ಉದ್ಯೋಗ, ಪರಿಸರ, ಮೂಲಭೂತ ಸೌಕರ್ಯಗಳು ಹೀಗೆ ಉತ್ತಮ ಆಡಳಿತ ಕೊಡುವಂತವರಿಗೆ ಮತ ಹಾಕೋಣ. Vote ಮಾಡಿದ್ರೆ ಏನ್ ಬದಲಾವಣೆ ಆಗಲ್ಲ. ನಮ್ಮ ಬದುಕು ನಮ್ಗಿದ್ದದ್ದೇ, ನಾವು ಕಷ್ಟಪಟ್ಟು ದುಡ್ದಿದ್ರೆ ಮಾತ್ರ ನಮ್ಮ ಜೀವನ ಸಾಗೋದು. ರಾಜಕಾರಣಿಗಳೇನು ಹಣ, ಆಸ್ತಿ, ಅಂತಸ್ತು ಅಂತ ಲೂಟಿ ಮಾಡ್ಕೊಂಡು ಚೆನ್ನಾಗಿರ್ತಾರೆ ಅಂತ vote ಹಾಕೋದು ಬಿಟ್ರೆ ಅದು ನಾವು ಬದಲಾವಣೆ ಬೇಕು ಅಂತ ಬಯಸುವ ನಮ್ಮ ವಿವೇಕ, ವಿವೇಚನೆ ಮತ್ತು ನಮಗೆ ನಾವೇ ಮೋಸ ಮಾಡ್ಕೊಂಡಂಗೆ. ಹಾಗಾಗದೆ ದಯವಿಟ್ಟು ರಾಜ್ಯ, ದೇಶದ ಅಭಿವೃದ್ಧಿಗೆ ತಪ್ಪದ ಎಲ್ಲರೂ ಮತ ಚಲಾಯಿಸೋಣ. ಧನ್ಯವಾದಗಳು.